Prayagraj ನ ಮಹಾಕುಂಭಮೇಳಕ್ಕೆ ಜನರ ಸುನಾಮಿಯೇ ಆಗಮಿಸ್ತಾ ಇದೆ. ಇವತ್ತು ಭಾನುವಾರ ಜನಸಾಗರ ಹೇಗಿತ್ತು ಗೊತ್ತಾ? ಇಲ್ಲಿಯವರೆಗೂ ಕೂಡ ಡೇ 1 ನಿಂದ ಇಲ್ಲಿವರೆಗೂ ಕೂಡ 42 ಕೋಟಿ ಜನರು ಪುಣ್ಯ ಸ್ನಾನವನ್ನು ಮಾಡಿದ್ದಾರೆ. ಹಾಗಾದ್ರೆ ಇವತ್ತಿನ ಜನರ ಹರಿವು ಹೇಗಿತ್ತು, ಈ ವರದಿ ನೋಡಿ. Prayagraj ನ ದೇವಭೂಮಿ ಮಹಾಕುಂಭಮೇಳಕ್ಕೆ ಆಗಮಿಸುತ್ತಿರುವವರ ಸುನಾಮಿಯಂತಹ ಸಂಖ್ಯೆ ಒಂದು ಕಡೆಯಲ್ಲಾದ್ರೆ, ಬಂದಿರುವ ಯಾತ್ರಿಕರು ಪುಣ್ಯ ಸ್ನಾನವನ್ನ ಮಾಡ್ತಿರೋದನ್ನ ನೋಡಿ. ನೋಡಿ, ಸಂಗಮದಲ್ಲಿ ಯಾತ್ರಿಕರು ಪುಣ್ಯ ಸ್ನಾನಕ್ಕೆ ಆಗಮಿಸಿ ಪುಣ್ಯ ಸ್ನಾನವನ್ನ ಮಾಡ್ತಿರೋದು ನೋಡಿ. ಬೆಳಿಗ್ಗೆ ರಾತ್ರಿ ಹಗಲು ಅನ್ನುವ ಒಂದು ಭೇದ ಇಲ್ಲದೆ ಜನ ಅತಿ ಹೆಚ್ಚು ಸಂಖ್ಯೆಯಲ್ಲಿ ಯಾತ್ರಿಕರು ಆಗಮಿಸ್ತಾ ಇದ್ದಾರೆ. ಯಾತ್ರಿಕರು ಬಂದವರು ಪುಣ್ಯ ಸ್ನಾನವನ್ನ ಮಾಡ್ತಾ ಪುನೀತರಾಗ್ತಿರುವಂತಹ ದೃಶ್ಯವನ್ನ ನೋಡಿ ನೀವು. ಇದು ಅರೈಲ್ ಘಾಟ್. ಇದು ಅರೈಲ್ ಘಾಟ್ನಲ್ಲಿ ಸಂಗಮದಲ್ಲಿ ಪುಣ್ಯ ಸ್ನಾನ ನೋಡಿ. ಸುಮಾರು 14 ಘಾಟ್ಗಳಿದಾವೆ. ಆ 14 ಘಾಟ್ನಲ್ಲಿ ರಾಜಕಾರಣಿಗಳು ಅಥವಾ ಪ್ರೋಟೋಕಾಲ್ ಇರೋರೆಲ್ಲರೂ ಕೂಡ ಇಲ್ಲಿ ಬಂದು ಸ್ನಾನ ಮಾಡ್ತಾರೆ. ಇಲ್ಲಿ ಸ್ನಾನ ಮಾಡೋರೆಲ್ಲರೂ ಕೂಡ ಬಹುತೇಕ VIPಗಳೇ ಹೆಚ್ಚಾಗಿರ್ತಾರೆ. ಅವರ ಪುಣ್ಯ ಸ್ನಾನದ ಅರೈಲ್ ಘಾಟ್ ನೋಡ್ತಾ ಇದ್ದೀರಲ್ಲ, ಜನ ಕಿಕ್ಕಿರಿದು ಸೇರ್ತಾ ಇದ್ದಾರೆ. ಇವತ್ತು ಭಾನುವಾರ ಆಗಿರೋದ್ರಿಂದಾಗಿ ಯಾತ್ರಿಕರ ಸಂಖ್ಯೆ ಇನ್ನೂ ಕೂಡ ಹೆಚ್ಚಿದೆ. ಬಂದಿರುವ ಯಾತ್ರಿಕರು ಇಲ್ಲಿ ಪುಣ್ಯ ಸ್ನಾನವನ್ನ ಮಾಡ್ತಾ ಪುನೀತರಾಗ್ತಾ ಇದ್ದಾರೆ. ಅತಿ ಹೆಚ್ಚು ಸಂಖ್ಯೆಯಲ್ಲಿ ಇವತ್ತು ಬಂದಿದ್ದಾರೆ. ಬಹುಶಃ ವೀಕೆಂಡ್ಗಳಲ್ಲಿ ಯಾತ್ರಿಕರ ಸಂಖ್ಯೆ ಹೆಚ್ಚಾಗುತ್ತೆ. ಅದರಂತೆ ಇವತ್ತು ಕೂಡ ಯಾತ್ರಿಕರ ಸಂಖ್ಯೆ ಹೆಚ್ಚಾಗಿದೆ. ನಿನ್ನೆಯೂ ಕೂಡ ಹೆಚ್ಚಿತ್ತು. ಇನ್ನು 12ನೇ ತಾರೀಕು ಹುಣ್ಣಿಮೆ ಇದೆ. ಹುಣ್ಣಿಮೆಯಂದು ಕೂಡ ಯಾತ್ರಿಕರ ಸಂಖ್ಯೆ ಇನ್ನಷ್ಟು ದ್ವಿಗುಣವಾಗುವಂತ ಸಾಧ್ಯತೆಯೂ ಕೂಡ ಇದೆ. ಒಂದು ಕಡೆಯಲ್ಲಿ ಸಾಗರೋಪಾದಿಯಲ್ಲಿ ಜನ ಹರಿದು ಬರ್ತಾ ಇದ್ರೆ, ಮತ್ತೊಂದು ಕಡೆಯಲ್ಲಿ ಯಾತ್ರಿಕರು ಬಂದವರು ಪುಣ್ಯ ಸ್ನಾನದಲ್ಲಿ ತೊಡಗಿರುವಂತ ದೃಶ್ಯವನ್ನ ಗಮನಿಸ್ತಾ ಇದ್ದೀರಿ. Republic Kannada ಡೇ 1 ನಿಂದ ಇಲ್ಲಿವರೆಗೂ ಕೂಡ ಜನರಿಗೆ ಈ ಪುಣ್ಯ ಸ್ನಾನದ ಅದರ ಜೊತೆಗೆ ಮಹಾಕುಂಭದ ಮೆಗಾ ಕವರೇಜ್ ಮಾಡ್ತಾ ಜನರಿಗೆ ಮಹಾಕುಂಭದ ಆಗು ಹೋಗುಗಳ ಬಗ್ಗೆ ನಾವು ತಿಳಿಸ್ತಾ ಇದ್ವಿ. ವೆಹಿಕಲ್ ಗಳನ್ನ ಸುಮಾರು 3-4 ಕಿಲೋಮೀಟರ್ ಹಿಂದೆನೆ ಬಂದ್ ಮಾಡ್ತಾರೆ. ನೀವು ನಡ್ಕೊಂಡು ಬರ್ಬೇಕಾಗತ್ತೆ. ಆ ವ್ಯವಸ್ಥೆಗಳನ್ನೆಲ್ಲ ನೋಡ್ಕೊಂಡು ವೀಕೆಂಡ್ ಪ್ಲಾನ್ ಮಾಡಿದ್ರೆ ಉತ್ತಮ ಅಂತ ಅನ್ಸುತ್ತೆ. ಮಹಾಕುಂಭದಲ್ಲಿ ಮಾತಾ ಬಾಬಾ ಒಬ್ಬರಿದ್ದಾರೆ. ಅವರ ಬಳಿ ನಮ್ಮ ಸಂಕಷ್ಟಗಳ ಬಗ್ಗೆ ಹೇಳ್ಕೊಂಡ್ರೆ ಆ ಸಂಕಷ್ಟಗಳು ನಿವಾರಣೆ ಆಗತ್ತೆ. ಹಲವಾರು ಯಾತ್ರಿಕರು ಆ ಮಾತಾ ಬಳಿ ಬಂದು ತಮ್ಮ ಕೋರಿಕೆಗಳ ಈಡೇರಿಕೆಗಾಗಿ ಬೇಡಿಕೊಳ್ತಾರೆ. ಮಾತಾ ಆಶೀರ್ವಾದ ಮಾಡಿದ್ರೆ ಆ ಎಲ್ಲಾ ಸಂಕಷ್ಟಗಳು ನಿವಾರಣೆ ಆಗತ್ತೆ. ಯಾರವರು ಮಾತಾ, ಏನವ್ರ ವಿಚಾರ, ಈ ಸ್ಟೋರಿ ನೋಡಿ. ಅರೈಲ್ ಘಾಟ್ನ ಈ ವಿಶೇಷವಾದಂತ ಟೆಂಟ್ ನಲ್ಲಿ ಇರುವ ಈ ಅಘೋರಿ ಮಾತಾಜಿ ಅವರ ಹೆಸರೇನು, ಅವರ ವಿಚಾರ ಏನು ಅನ್ನೋದನ್ನ ಅವರಿಂದಲೇ ಕೇಳುವ. ಮಾತಾಜಿ ನಮಸ್ಕಾರ. ಮಾತಾಜಿ, ಆಪ್ಕಾ ನಾಮ್ ಕ್ಯಾ?
जी, मेरा नाम है तपस्वी माता जी और आप हैं हमारे गुरुदेव जटेश्वर नाथ जी। ये भी अघोर पंथ से हैं। इनका शमशान साधना, मेरा शिव शक्ति साधना। ये मशान जागृति है, शिव शक्ति जागृति। ये मैं बाल्यावस्था से शिव शक्ति साधना करती हूँ।
कितना साल हो गया माताजी आप शिव शक्ति साधना करके?
ये मुझे 24 साल।
पूरा लोगो आपका आश्रम पूरा किधर माता जी?
ये मेरा छोटा सा आश्रम है यहाँ नैनी मौहारी गांव में, और यहाँ पे मैं prayagraj में कुंभ मेले में अपना छोटा सा शिविर लगाई हूँ, 24 सेक्टर। यहाँ मेरा धार्मिक कार्य में है प्रतिदिन का भंडारा निःशुल्क, सभी पतित का यहाँ आना। यहाँ पे मैं जो है निःशुल्क सेवा करती हूँ। सुबह का चाय है, दोपहर में भोजन है। शरणागति अगर आते हैं यहाँ रहने के लिए तो उनका भी निःशुल्क रहना, ये मेरा कर्म है, सेवा है। किसी भी प्रकार का बाधा हो, समस्या हो, बीमारी हो, किसी भी प्रकार की, जिनको निसंतान है, जो उनको बच्चे नहीं हो रहे हैं, मैं अपने अघोर शक्ति से और शमशान साधना से कोशिश करके, माँ से विनती करके उनको संतान की भी, और जिनको जैसे किसी के घर में पितृदोष हो, किसी के घर में जो है लोग मानते हैं कि भाई आत्मा है, भगवान है तो आत्मा है, तो आत्मा से जो परेशान है उनकी भी शांति मैं साधना द्वारा करती हूँ।
आपका साधना है पूरा शिव का आचरण और शिव शक्ति साधना।
जी, शिव शक्ति साधना है। अघोर भी, अघोर पंथ से हम हैं और यही हमारा विधि विधान है।
ಅವರ ಸಾನ್ನಿಧ್ಯಕ್ಕೆ ಯಾರು ಬರ್ತಾರೋ ಅವರಿಗೆ ಅವ್ರು ಹರಿಸ್ತಾರೆ. ಅದ್ರ ಜೊತೆಗೆ ಅವರೆಲ್ಲ ಸಮಸ್ಯೆಗಳು, ಅವರ ಎಲ್ಲ ವಿಚಾರಗಳು ಏನಿತ್ತು ಅದೆಲ್ಲದಕ್ಕೂ ಕೂಡ ಒಂದು ಫಲಶ್ರುತಿಯನ್ನ ಕೊಡೋದ್ರಲ್ಲಿ ಈ ಮಾತಾಜಿಯವರು Prayagrajನಲ್ಲಿ ಬಹಳ ಒಂದು ಶಕ್ತಿ ಮಾತೆ ಅಂತ ಹೇಳಿ ಹೆಸರುವಾಸಿಯಾಗಿದ್ದಾರೆ. Prayagrajನ ಮಹಾಕುಂಭ ಮೇಳದಲ್ಲಿ 3 ಶಾಹಿ ಸ್ನಾನವು ಮುಗಿದಾಗಿದೆ. ನಾಗಾಬಾಬಾಗಳ ಸಂಖ್ಯೆಯೂ ಕೂಡ ಕಡಿಮೆಯಾಗಿದೆ. ನಿರಂಜನಿ ಅಖಾಡ ಖಾಲಿ ಖಾಲಿಯಾಗಿದೆ. ಯಾಕೆ ಅಂತೀರಾ? ಈ ವರದಿ ನೋಡಿ. ಈ ಶೈವ ಪರಂಪರೆಯ 7 ಅಖಾಡಗಳು, ಶಿವನ ಆರಾಧಕರು ಅವರೆಲ್ಲರೂ ಕೂಡ ವಾಪಸ್ಸೀಗ ತಮ್ಮ ಮೂಲ ಸ್ಥಾನಗಳಿಗೆ ಹೋಗಿದ್ದಾರೆ. ನೀವೆಲ್ಲರೂ ಕೂಡ ಮಹಾಕುಂಭ ಮೇಳಕ್ಕೆ ಬರುವವರು ಜುನ್ನಾ ಅಖಾಡ, ನಿರಂಜನಿ ಅಖಾಡ ಸೇರಿದಂತೆ ಶಿವನನ್ನ ಪೂಜೆ ಮಾಡುವಂತ ಅಥವಾ ಶಿವನನ್ನ ಆರಾಧನೆ ಮಾಡುವಂತ ಅಖಾಡಗಳಿಗೆ ನೀವು ಬಂದ್ರೆ ಇಲ್ಲೆಲ್ಲವೂ ಕೂಡ ಇಲ್ಲಿ ಸಾಧು ಸಂತರು, ನಾಗ ಸಾಧುಗಳನ್ನ ನೀವು ನೋಡ್ತಾ ಇದ್ರಿ. ಆದ್ರೆ ಈಗ ಇಲ್ಲಿ ಎಲ್ಲವೂ ಕೂಡ ಖಾಲಿ ಖಾಲಿ. ಇಲ್ಲಿದ್ದಂಥ ಅಖಾಡಗಳ ಒಳಗಡೆ ಬಂದಾಗ ನಿಮ್ಗೆ ಕಾಣ ಸಿಗ್ತಾ ಇದ್ದಂಥ ನಾಗ ಸಾಧುಗಳೆಲ್ಲರೂ ಕೂಡ ಈಗ ತಮ್ಮ ತಮ್ಮ ಮೂಲ ಸ್ಥಾನಗಳಿಗೆ ಹೋಗ್ತಾ ಇದ್ದಾರೆ. ನೋಡಿ, ಅವರು ದೇವನ್ನಲ್ಲಿ ಮಹಾ ಕುಂಭಮೇಳ ಯಾವಾಗ ಆರಂಭ ಆಯ್ತೋ 13ನೇ ತಾರೀಕಿನಿಂದ ಅವರು ಇಲ್ಲಿದ್ರು. ಇಲ್ಲಿದ್ದು ಪೂಜೆ ಪರಿಕರಗಳನ್ನ ಮಾಡ್ತಾ ಇದ್ರು, ಜಪತಪಗಳೊಂದಿಗೆ ಇದ್ರು. ಇಲ್ಲಿ ಕುಂಡಲಿಗಳನ್ನ ಹಾಕಿಕೊಂಡು ಇಲ್ಲಿ ಹೋಮ ಹವನಗಳು ಪ್ರತಿನಿತ್ಯವೂ ಕೂಡ ನಡೀತಾ ಇತ್ತು. ಆದ್ರೆ ಈಗ ಅವರ ಪುಣ್ಯವಾದಂಥ ಸ್ನಾನ ಏನಿದೆ, 3 ಸ್ನಾನಗಳು, ಶಾಹಿ ಸ್ನಾನಗಳು ಮುಗಿದ ನಂತರ ಈಗ ತಮ್ಮ ಮೂಲ ಸ್ಥಾನಗಳಿಗೆ ನಾಗಸಾಧುಗಳು ತೆರಳಿದ್ದಾರೆ. ಹಾಗಾಗಿ ಬಹಳ ಕುತೂಹಲದ ಅಖಾಡವಾಗಿದ್ದಂಥ ನಿರಂಜನಿ ಅಖಾಡ ಈಗ ಖಾಲಿ ಖಾಲಿಯಾಗಿದೆ. ಯಾರೇ ಬಂದರೂ ಕೂಡ ನಿರಂಜನಿ ಅಖಾಡಕ್ಕೆ ಬಂದ್ರೆ ಇಲ್ಲಿ ಕೈ ಮೇಲೆತ್ತಿರುವಂತ ನಾಗಸಾಧುಗಳು ಸಿಗ್ತಾ ಇದ್ರು, ನಿಂತಿರುವಂತ ನಾಗಸಾಧುಗಳು ಸಿಗ್ತಾ ಇದ್ರು, ಹಾಗೆ ಬೇರೆ ಬೇರೆ ಭಂಗಿಯಲ್ಲಿರುವಂತ ನಾಗಸಾಧುಗಳು ಸಿಗ್ತಾ ಇದ್ರು. ಇಲ್ಲಿ ಬಂದಾಗ ಜಪತಪಗಳು, ಹೋಮ ಹವನಗಳು ಯಾವುದೇ ಸಮಯದಲ್ಲಿ ಬಂದರೂ ಕೂಡ ಇಲ್ಲಿ ನಡೀತಾ ಇತ್ತು. ಬಂದಿರುವಂತ ಯಾತ್ರಿಕರ ಕುತೂಹಲದ ಕೇಂದ್ರವಾಗಿದ್ದಂಥ ಶೈವ ಪರಂಪರೆಯ 7 ಅಖಾಡಗಳ ಎಲ್ಲಾ ನಾಗಸಾಧುಗಳು ಕೂಡ ಈಗ ಇಲ್ಲಿಂದ ತೆರಳಿರೋದ್ರಿಂದಾಗಿ ಈ ನಿರಂಜನಿ ಅಖಾಡದ ಒಳಗಡೆ ಬಂದ್ರೆ ಯಾರೂ ಕೂಡ ನಿಮಗೆ ಕಾಣ ಸಿಗೋದಿಲ್ಲ.
ಪರಿಷತ್ ಕಲಾಪದಲ್ಲಿ ಪ್ರತಿಧ್ವನಿಸಿದೆ ಕಣ್ಣೀರ ಖಾನಾಪುರ.
Republic Kannada ಸುದ್ದಿವಾಹಿನಿ ತಂಡ ಕಣ್ಣೀರ ಖಾನಾಪುರ ಅಭಿಯಾನದ ಮೂಲಕ ಒಂದು ಗ್ರೌಂಡ್ ರಿಪೋರ್ಟ್ ಮಾಡಿ ಕಾಡಂಚಿನ ಜನರ ಬದುಕು ಬವಣೆಯನ್ನು ತೆರೆದಿಟ್ಟಿದೆ.
ಒಂದ್ಸಲ ವೋಟಿಂಗ್ ತೊಗೊಂಡ್ರೆ ಕೆಲಸ ಮುಗಿತ್ರಿ ಸರ್.
ಹೆಣ್ಮಕ್ಳು ರಾತ್ರಿ ಹೊರಗಡೆ ಹೋಗೋದಕ್ಕೆ ಭಯ ಪಡ್ತಾರೆ.
ಹೆಸರಿಗಷ್ಟೇ MLAಗಳು ರೊಕ್ಕ ಮಾಡ್ಕೊಂಡು ಹೊಂಟಾರ.
ಜನರನ್ನ ಈ ರೀತಿ ಸ್ಟ್ರಕ್ಚರ್ಗಳ ಮೂಲಕ ತೆಗೆದುಕೊಂಡು ಹೋಗ್ತಾರೆ ಅಂತ ಹೇಳಿದ್ರೆ ನಮಗೆ ನಾಚಿಕೆ ಆಗ್ಬೇಕು.
ಒಂದೊಂದು ಪರಿವಾರಕ್ಕೆ 15 ಲಕ್ಷ ರೂಪಾಯಿ ಕೊಡ್ತೇವೆ.
ಶಿಫ್ಟ್ ಮಾಡುವಂಥದ್ದಕ್ಕೆ ಸರ್ಕಾರ ಅನುಮೋದನೆ ಕೊಡ್ತದೆ ಅನ್ನುವಂಥ ಭರವಸೆಯನ್ನು ಕೊಟ್ಟಿದ್ದೇನೆ.
ನಾವು ನಿರಂತರವಾಗಿ ಕಣ್ಣೀರ ಖಾನಾಪುರ ಅನ್ನೋ ಶೀರ್ಷಿಕೆ ಅಡಿಯಲ್ಲಿ ಮಾಡಿದಂತ ವರದಿ ಮ್ಯಾಸಿವ್ ಇಂಪ್ಯಾಕ್ಟ್ ಆಗಿದೆ.
Republic Kannada, ಇದು ನಿಮ್ಮ ಧ್ವನಿ.